ಜನಸೇವಾ ಕನ್ನಡ ಟಿವಿ.
ಮಂಡ್ಯ: ಪ್ರೀತಿಸುವಂತೆ ಬಾಲಕಿಯನ್ನು ಪೀಡಿಸುತ್ತಿದ್ದ ನಾಲ್ವರು ಹುಡುಗರ ಕಾಟ ತಾಳಲಾರದೇ ಒಂಬತ್ತನೇ ತರಗತಿ ಓದುತ್ತಿದ್ದ ಬಾಲಕಿಯೋರ್ವಳು ಆತ್ಮಹತ್ಯೆ ಮಾಡಿಕೊಂಡಿರುವ ಘಟನೆಯೊಂದು ಮಂಡ್ಯ ತಾಲೂಕಿನ ಹನಕೆರೆ ಗ್ರಾಮದಲ್ಲಿಂದು ಜರುಗಿದೆ. ಮೃತ ಬಾಲಕಿ ಇಂಪನಾ 14 ವರ್ಷ ಎನ್ನಲಾಗಿದ್ದು, ಅದೇ ಗ್ರಾಮದ ಗಗನ್, ಸಂಜಯ್, ಮಹೇಂದ್ರ ಹಾಗೂ ಪಕ್ಕದ ಕಚ್ಚಿಗೆರೆ ಗ್ರಾಮದ ಲೋಹಿತ್ ಎಂಬ ನಾಲ್ಕು ಯುವಕರು ಪ್ರೀತಿಸುವಂತೆ ಪೀಡಿಸಿ ಒಪ್ಪದಿದ್ದಾಗ ತಮ್ಮಲ್ಲೇ ಒಬ್ಬನನ್ನು ಆಕೆ ಪ್ರೀತಿಸುತ್ತಿರುವುದಾಗಿ ಊರತುಂಬೆಲ್ಲಾ ಹೇಳಿಕೊಂಡು ಓಡಾಡುತ್ತಿದ್ದರು ಎನ್ನಲಾಗಿದೆ. ಇದಲ್ಲದೆ ಇಂಪನಾಗೂ ಬೆದರಿಕೆ ಹಾಕಿದ್ದರಿಂದ ಆಕೆ ಮನನೊಂದು ಆತ್ಮಹತ್ಯೆಗೆ ಶರಣಾಗಿದ್ದಾಳೆ. ಇವರ ಫೋನ್ ಸಂಭಾಷಣೆ ಕೂಡ ವೈರಲ್ ಆಗಿದ್ದು, ಪೋಷಕರು ನೀಡಿದ ದೂರಿನ ಮೇಲೆ ಗ್ರಾಮಾಂತರ ಪೊಲೀಸ್ ಠಾಣೆ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ತನಿಖೆ ಮುಂದುವರಿಸಿದ್ದಾರೆ.
ಹ್ಞೂ, ಬಾ, ಕರ್ಕೊಂಬ ಸುಳ್ಳೆ ಮಗನೇ.
ಹಾಂ.
ಬಾರ.
ಆಯ್ತು ಆಯ್ತು, ಬಂದ್ರೆ.
ಹ್ಞೂ, ಕರ್ಕೊಂಬ ಇಲ್ಲಿ. ನಿನ್ ಡೌ ಮಾತಾಡ್ತಾಳ ನೋಡಪ್ಪ.
ಅಣ್ಣ, ಅವ್ರು
ಆಯ್ತು ತಗಪ್ಪ, ಮಾತಾಡು.
ಹಲೋ.
ಹಲೋ.
ಬಾನು.
ಏ, ಬರ್ಬೇಕಂತೆ ಬಾರೋ.
ಇವಾಗ ಆಗಲ್ಲ ಅನ್ನು.
ಇನ್ಯಾವಾಗ ಬರ್ತೀಯಾ?
ಇವಾಗ ಬರೋಕ್ಕಾಗಲ್ಲ.
ನಾಳೆ ಆಯ್ತದಾ?
ಹ್ಞೂ.
ನಾಳೆ ಎಷ್ಟೊತ್ತಿಗೆ?
3 ಗಂಟೆಗೆ ನಾವು ಕರೆಕ್ಟಾಗಿ.
ನಾಳೆ 3 ಗಂಟೆಗೆ ಎಲ್ಲಿ?
ಹಾಂ.
ಎಲ್ಲಿ?
ಸ್ಟೇಡಿಯಮ್ಮು.
ಅಣ್ಣ, ಮಂಡ್ಯ ಸ್ಟೇಡಿಯಂ ಅಂತೆ, 3 ಗಂಟೆಗೆ ನಾಳೆ ಬರ್ತೀನಂತೆ.
ಸ್ಕೂಲು ವಿವೇಕ ಸಂಸ್ಥೆ. ಏನಾಯಿತು ಅಂದರೆ, ಏನೂ ಇಲ್ಲ, ನಿನ್ನೆ ಇಸ ತಾನೇ ಮೊನ್ನೆ ಇಸ ಹಿಂಗೆ ಹಿಂಗೆ ಕಣವ ಅಂತ ಹೇಳಿದ್ಲು.
ಏನಂತ?
ಏನಂತ, ಈಗ ಇಲ್ಲಿ ಕಬಡ್ಡಿ ಮ್ಯಾಚಿಗೆ ಬಂದಿದ್ಲು ಇದಕ್ಕೆ ಸ್ಟೇಡಿಯಮ್ಗೆ. ಇವರು ಕಾಲೇಜ್ಗೆ ಹೋಗ್ತಾರೆ.
ಯಾರು?
ಆ ಗಂಡ ಐಕ್ಳು, ಆ ಗಗನನ್ನು ಇವರು. ಅವ್ರೇನು ಮಾಡವ್ರೆ, ಅಲ್ಲಿಗೆ ಹೋಗವ್ರೆ. ಅಲ್ಲಿಗೆ ಹೋಗ್ಬಿಟ್ಟು, ಇದು ಏ ನಿನ್ನ ಡವ್ವರು ಇದು ಇದು ಮಾಡ್ತಾನೆ ನೋಡು, ಫೋನ್ ಮಾಡ್ತಾನೆ ನಿನ್ನ ಡವ್ವು, ತಕೋ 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 ಅಂದವನೇ. ಅವನ ಫೋನಲ್ಲಿ ಇವಳು ತಕ್ಕಂದವನೇ. ಇವಳು ಹಂಗಾದ್ರೆ ಏ ಹೋಗು ಹಂಗೆ ಹಿಂಗೆ ಅಂದವಳು. ಅಂದ್ರು ಕೇಳಲಿಲ್ಲ. ಏ ಇದು ಅವಳು ಅವ್ನು ಕರ್ಸು, ಅವ್ನು ಕರ್ಸು, ಬೋಳಿ ಮಗನೇ, ಸುಳೆ ಮಗನೇ, ಹಂಗೆ ಹಿಂಗೆ. ಆ ಬೇರೆ ಇನ್ನೊಬ್ಬನ ಹುಡುಗನ ಅವ್ರವರೇ ಮಾತಾಡ್ಕೊಂಡು ರಾಗಿಂಗು. ಈಗ ನಾನು ನೀನು ಲವ್ ಮಾಡ್ತೀನಿ ಅಂತ ನೀನು ಹೇಳು, ಇವಳಿಗೆ ಅವಳ ಎದುರುಗಡೆ ನಾವು ಕಾಣ್ದವ್ರಂಗೆ ನೀನು ಡವರು ಲವರು ಅಂತ ಹೇಳ್ತೀವಿ, ಡವ್ವು ಅಂತ ಹೇಳ್ತೀವಿ. ನಾನು ನಿನ್ನ ಬೈತೀನಿ, ಅವಳಿಗೆ ಹೆದರಿಕೆ ಇಡಬೇಕು ಅನ್ನು ಮಟ್ಟದಲ್ಲಿ ಇವ್ರು ಹಿಂಗೆ ಹೇಳ್ಬಿಟ್ಟು ಏನು ಮಾಡ್ಬಿಟ್ರು, ದಿನ ಎದುರ್ಸಕ್ಕೆ ಶುರು ಮಾಡವ್ರೆ. ಎಲ್ಲಾರು ಸಿಕ್ಲಿ, ಅಲ್ಲಿ ಒಂದೇ ಊರಲ್ವೇ, ಅಲ್ಲಿ ಒಂದೇ ಊರಿಗೆ ಹೋಯ್ತಾಳಿಲ್ವೇ, ಹೋಗುವಾಗ ಬರುವಾಗೆಲ್ಲ ಏ ನೀನು ಡವರ್ ನೋಡು, ಅದು ನೋಡು, ಹಂಗೆ ಹಿಂಗೆ, ಅವಳನ್ನ ಅವ್ನು ಲವ್ ಮಾಡ್ತೀವಿ, ಇವ್ನು ಲವ್ ಮಾಡ್ತೀವಿ, ಇವ್ನು ಲವ್ ಮಾಡ್ತೀವಿ ಅಂತ ಬಂದು ಕೇಳಿದ್ಲು. ಕೇಳ್ತೆ ನಾನು ಹೋಗಲ್ಲಿ ಕೇಳಿದೆ, ಯಾರನ್ನ, ಅವ್ರ ಅಣ್ಣಂದು ಕೇಳಿದೆ.
ಯಾರಣ್ಣ?
ಈ ಹುಡುಗ ಗಗನನೇ ಮಾತಾಡಿರ್ನು. ಗಗನರ ಅಣ್ಣನ ದೊಡ್ಡಪ್ಪನ ಕೇಳಿದೆ. ದೊಡ್ಡಪ್ಪ ಒಬ್ಬ ಮಾಸ್ಟ್ರು.
ಏನಂತ ಕೇಳಿದ್ರಿ?
ಏನಂತ ಹಿಂಗೆ ನೋಡಿ ಹಿಂಗೆಲ್ಲ ಕಾಲ್ಪೋಲಿ ಹಂಗೆ ಸುಮ್ಮನೆ ಫೋನ್ ಮಾಡಿಬಿಟ್ಟು ಎಲ್ಲ ಒಬ್ರಿಗೊಬ್ರಿಗೊಬ್ರಿಗೊಬ್ರಿಗೆ ಊರಿಗೆಲ್ಲ ಕಳ್ಸವ್ನೆ ಕಣಪ್ಪ, ಹೆಣ್ಮಕ್ಳು ವಿಷಯ ಇದು ಹಂಗೆ ಹಿಂಗೆ ಅಂದ. ಏನು ಕೇಳಿ ಅಂದ್ರೆ ನಾನು ನಿನ್ನ ತಲೆ ಮೇಲೆ ಕಲ್ಲೆತ್ತಾಕ್ತೀನಿ ಅಂದ. ತಲೆ ಮೇಲೆ ಕಲ್ಲೆತ್ತಾಕ್ತೀನಿ ಅಂತ ಬಾಯಿಗೆ ಬಂದಂಗೆ ಹೋದ. ಆಗ ನಾನು ಏನು ಮಾತಾಡಲಿಲ್ಲ. ನನಗೆ ಸೋಮವಾರ ಅಲ್ಲಿ ಅವಳಿಗೆ ಒಂದೇನು ಹೇಳ್ಬಿಟ್ಟು ಉದಾಹರಣೆ ಹೇಳ್ಬಿಟ್ಟು ನಾನು ನಮ್ಮ ಹೆಣ್ಣಿಗೆ ಹೇಳಿದೆ, ನೋಡು ಯಾರು ಅಲ್ಲಿ ತಲೆ ಬಗ್ಬೇಡ ಮಗ, ನೀ ತಲೆ ಬಗ್ಗು ಕೂಡ್ದು ಯಾತಕ್ಕೆ ತಲೆ ಬಗ್ಗಿ, ನೀನು ಚಿಕ್ಕ ವಯಸ್ಸು ಯಾತಕ್ಕೆ ತಲೆ ಬಗ್ತೀಯ, ಪಟ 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 ತಟ್ಬಿಟ್ಟು ಬಾ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ಗೆ. ಇವ್ರು ಯಾರು ಕೇಳೋದಿಲ್ಲ. ಅವ್ರ ಅಪ್ಪನಿಗೆ ಹೇಳಿದೆ, ಅವ್ರ ಅವ್ವನಿಗೆ ಹೇಳಿದೆ, ಅವ್ರವ್ವ ಹ್ಞೂ ಅವ್ರು ಯಾರು ಲೆಕ್ಕಕ್ಕೆ ತಕಲಿಲ್ಲ. ಅವ್ರೇನು ಗೊತ್ತೇ, ನಾವು ಗಂಡ ಇದ್ದ ಅವ್ರ ಎಣ್ಣೆ ಇಕ್ಳು ಏನಾರು ಮಾಡ್ಕಲಿ ಬಿಡು ಅನ್ನೋ ಮಟ್ಟಕ್ಕೆ ಅವ್ರ ಲೆಕ್ಕಕ್ಕೆ ತಕಲಿಲ್ಲ. ಅವ್ರ ಲೆಕ್ಕಕ್ಕೆ ತಕೊಂಡಿದ್ರೆ ಅವ್ರಿಗೆ ಹಿಂಗೆಲ್ಲ ವೈರಲ್ ಆಗಿರೋದು ಎಲ್ಲಕ್ಕ ಪ್ರತಿಯೊಬ್ಬರಿಗೂ ಗೊತ್ತಾರೆ, ನಮಗೆ ಗೊತ್ತಿಲ್ಲ. ನಮಗೆ ಮೊನ್ನೆ ದಿವಸ ಗೊತ್ತಾದದ್ದು. ಇಲ್ಲಿ ಎಲ್ಕ ಹೇಳ್ಕ ಹೇಳ್ಕೊಂಡು ಹಿಂಗೆ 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 ಅನ್ಕೊಂಡು ಎಲ್ಲ ರಾಗಿಂಗ್ ಮಾಡೋದು. ಆ ಹುಡ್ಗ ಈ ಹುಡ್ಗ ಈ ಹುಡ್ಗ, ಏ ಬರ ನಿನ್ಗೊಂದು ಹುಡುಗಿ ಸೆಟ್ ಮಾಡ್ಕೊಡ್ತೀನಿ ಹಂಗೆ ಹಿಂಗೆ ಅನ್ನೋ ಇದ್ರಿಂದ ಹಿಂಗೆ ಮಾಡಿ ಲಾಸ್ಟಿಗೆ ನೆನ್ನೆ ದಿವಸ ಇದು ಬಂದ್ಲು. ನಾ ಬರ್ತೇನೆ ಏನವ್ವ ಅಂತ ಅಂದೆ. ಅವ್ವ ನಾನು ಊಟ ಮಾಡ್ಕೊಂಡು ಕಾಲೇಜ್ಗೆ ಹೋಯ್ತಾವನಿ, ನೀನು ಬೆಂಗ್ಳೂರಿಗೆ ಹೋಯ್ತೀನಿ ಅಂದಲ್ಲ, ಸ್ಕೂಲ್ಗೆ ಹೋಯ್ತಾವನಿ, ವಿವೇಕಾನಂದ ಈ ಸ್ಕೂಲ್ಗೆ ಇಂಗ್ಲೀಷ್ ಮೀಡಿಯಮ್ಗೆ ಹೋಯ್ತಾರೆ, ನೀನು ಮಂಡ್ಯಕ್ಕೆ ಹೋಗಿದ್ದು ಬೆಂಗ್ಳೂರಿಗೆ ಹೋಗಿ ಬೇಗ ಬಂದ್ಬಿಡವ್ವ, ನಾನು ಅಷ್ಟೊತ್ತು ಬರ್ತೀನಿ. ಮಮ್ಮಿನೂ ಬಂದದಂತೆ, ಮಮ್ಮಿ 6 ಗಂಟೆಗೆ ಬರ್ತೀನಿ ಅಂತೂ ಬಂದಿಲ್ಲ, ಮಮ್ಮಿನೂ ಬರ್ತದೆ, ನೀವು ಹೋಗಿ ಬಂದ್ಬಿಡೋಗವ್ವ ಅಂತ. ನಾವು ಅತ್ತಾಗ ಹೋದೋ, ಅಲ್ಲಿ ಇಲ್ಲಿ ಸತ್ತು ಮನ್ಗವಳೆ, ಇಲ್ಲಿ ಸತ್ತು ಮನ್ಗವಳೆ. ಅಲ್ಲಿಂದ ಬರೋದಕ್ಕಾಗಲೇ ಇಲ್ಲಿಗೆ ಹಣ ತಂದ್ಬಿಟ್ಟಿದ್ರು. ಇಲ್ಲರ ಅಲ್ಲೇ ತಗೊಂಡೋಗಿ ಮನ್ಗಿಸಿರು, ಅಲ್ಲೇ ತಗೊಂಡೋಗಿ ಏನಾರ ಮಾಡಿ ನನ್ನ ಮಗಳು ಬೇಕು, ಅದೇನು ಮಾಡಿರಿ ಮಾಡಿ ನನಗೆ ಗೊತ್ತಿಲ್ಲ, ನನ್ನ ಮಗಳು ಏನು ತಪ್ಪು ಮಾಡಿದ್ಲು ಅಂತ ನೀವು ಈ ಚಿನ್ನಿ ಅವ್ರ ವಯಸ್ಸು ಎಷ್ಟು, 7, 18, 19 ಅವ್ರಿಗೂ ಇರ್ಬೋದು ಅಷ್ಟೇ. ಇವಳಿಗೆ 14, ಅವ್ರು ಕಾಲೇಜಿಗೆ ಹೋಯ್ತಾವ್ರೆ, 16, 17 ಇರ್ಬೋದು ಅನ್ನಿಸ್ತದೆ. ಅವ್ರಿಗೆ PS ಕಾಲೇಜಿಗೆ ಹೋಯ್ತಾರೆ, ಓದೋಕೆ ಹೋಯ್ತಾರೆ. PSC ಅದೇ PS ಕಾಲೇಜಿಗೆ ಏನೋ ಒಟ್ಟಿನಲ್ಲಿ ಓದ್ತಾವ್ರೆ, ಫಸ್ಟ್ PSC, first PU. ನಾನು ಕೇಳೋದು ಕಾಲೇಜಲ್ಲಿದ್ದದ್ದು, ಸ್ಟೇಡಿಯಂ ಎಲ್ಲಿದ್ದದ್ದು? ಈ ಕರ್ಕೊಂಬಂದಾರು ಈ ಮಾಸ್ಟ್ರುಗಳಾರು ಇವ್ರಾರುವೆ ಮೇಡಮ್ ಮಾಸ್ಟ್ರು ಕರ್ಕೊಂಬಂದ್ರಲ್ಲ ಕಬಡ್ಡಿ ಇದಕ್ಕೆ ಟಿಕೆ ಇದಾಡೋಕ್ಕೆ. ಆಗ ಇವ್ರು ಯಾರುವೆ, ಏ ನಿನ್ಗೆ ಯಾಕೋ ಇಲ್ಲಿ ಯಾತಕ್ಕೆ ಬಂದಿದ್ದೀವಿ ಅಂತ ಇವರು ಕೇಳಲಿಲ್ಲ. ನಾವು ಆ ಧೈರ್ಯದ ಮೇಲೆ ಕಳಿಸ್ತೀವಿ. ಯಾವ ಧೈರ್ಯದ ಮೇಲೆ? ಮೇಡಮ್ಮ ಮಾಸ್ಟ್ರ್ ಮೇಲೆ ಕಳಿಸ್ತೀವಿ ಧೈರ್ಯದ ಮೇಲೆ. ಅಲ್ಲೆಲ್ಲ ಬಂದು ಹಂಗೆಲ್ಲ ಮಾತಾಡಿ ವೈರಲ್ ಆಗಿ ಊರಿಗೆ ಎಬ್ಬಿಸವ್ರೆ ಎಲ್ಲಕ್ಕ. ನೋಡಿ ಈ ಹುಡುಗಿ ಲವ್ ಮಾಡಿದೆ, ಈ ಹುಡುಗಿ ನಾನು ಮಾಡ್ತೀನಿ ಅಂತದೆ, ಈ ಹುಡುಗಿ ಇವ್ರು ಮಾಡ್ತೀನಿ ಅಂತಂತ ಊರಿಗೆ ಹೇಳ್ಕತ್ತೀರ್ಗ ಅವ್ರು. ಇಷ್ಟೇ, ಇನ್ನೇನಿಲ್ಲ. ಅದಕ್ಕೆ ನನ್ನ ಮಗಳಿಗೆ ಅನ್ಯಾಯ ಆದದ್ದು, ನನ್ನ ತಮ್ಮನ ಮಗಳನ್ನ ನನ್ನ ಮಗಳು ಅಂತ ಸಾಕಿದ್ದೆ, ನಾನು ತಂದೆ ಮನೇಲೇ ಇದ್ದದ್ದು. ಅವತ್ತು ಏನು ನನಗೆ ಹಿಂಗೆ ಏನಾರ ನನಗೆ ಡೌಟ್ ಬಂದಿದ್ರೆ ನಾನು ಎಲ್ಲೂ ಹೋಯ್ತಿರ್ಲಿಲ್ಲ, ನಾನು ಬೆಂಗಳೂರಿಗೂ ಹೋಯ್ತಿರ್ಲಿಲ್ಲ. ಅವ್ರ ಅಪ್ಪನಿಗೂ ಇವ್ರ ಟಾರ್ಚರ್ ತಡಿನಾರ್ದೇನೆ ಅವ್ರ ಅಪ್ಪ ಅಂತೂ ಧರ್ಮರಾಯ ಒಂದು ಮಾತಾಡ್ದಾರಲ್ಲ, ಈ ಹುಡುಗರ ಟಾರ್ಚರ್ ತಡಿಲ್ಲ. ಅವಳೊಂದು ಅಂಗಡಿಗೆ ಹೋಗಿಲ್ಲ ಹಿಂಬಾಲ್ಸೋದು, ಒಂದು ಇದಕ್ಕೆ ಹೋಗಿಲ್ಲ ಹಿಂಬಾಲ್ಸೋದು, ಒಂದು ಯಾತ್ಕರ ಇದಕ್ಕೆ ಬರೋಕ್ಕಿಲ್ಲ ಹಿಂಬಾಲ್ಸೋದು, ಹಿಂಗೆ ಮಾಡೋಕ್ಕೆರ್ಗವ್ರೆ. ಅವಳು ಅದಕ್ಕೆ ಎದ್ರಕಂದದ್ದು ಏನಾಯ್ತೋ ಎತ್ತಾಯ್ತೋ ಕಾಲೇಜಿಂದ ಬಂದು ಅವ್ರ ಅಪ್ಪನಿಗೆ ಏನು ಹೇಳಲಿಲ್ಲ. ಬಾಕ್ಲೆಲ್ಲ ತೆಗೆದ್ಬಿಟ್ಟವಳೆ, ಯಾರು ಬಂದು ಕಾಪಾಡಲಿ ಅಂತ. ಬಾಕ್ಲೆಲ್ಲ ತೆಗೆದ್ಬಿಟ್ಟು ಹೋಗಿ ಸುಮ್ಮನೆ ಸಿಗಾಕೊಂಡು ಹಿಂಗೆ ಸುತ್ಕೊಂಡು ಯಾರು ಚಳಕರ ಬಿದಾಗ ಬಂತ ಇಲ್ಲ ಗರಪ್ಪ.
ನಿಮ್ಮ ಹೆಸರು?
ಬಿಡ್ತಾಯಮ್ಮ.
ಸ್ಕೂಲಾದರೂ ಇವರು ನನ್ನ ಮಗಳು ಏನು ನನ್ನ ಜೊತೆಲಿ ಹೇಳ್ಕೊಳ್ಳಿಲ್ಲ. ಹೇಳ್ಕದಿರೋದಕ್ಕೆ ಈ ಥರ ಆಗೈತೆ ಸರ್.
ಹೇಳಿದ್ರೆ ಹೆಂಗೋ ಪರಿಹಾರ ಮಾಡ್ತೀವಿ.
ಏನಾದ್ರು ಪರಿಹಾರ ಮಾಡುವ, ನಮ್ಮ ಜೊತೆಲಿ ಏನು ಹೇಳ್ದೇನೆ. ಇವ್ರದ್ದು ಬರೀ ಅದೇ ಕೆಲಸ. ಅವ್ರ ಅಪ್ತಿರ್ ಬಿಟ್ಬಿಟ್ಟವ್ರೆ, ಅವ್ರಿಗೇನು ಕೆಲಸ ಇಲ್ಲ. ನಮಗೆ ಬೆಳಿಗ್ಗೆ ಎದ್ರೆ 108 ನಾವು ಮಾಡ್ಕೊಂಡು ಹೆಂಗೋ ಇದು ಮಾಡ್ತಿದ್ದೋ. ಇವರು ನನ್ನ ಮಗಳು ನಮ್ಮ ಅಪ್ಪನ ಗೊತ್ತಾದ್ರೆ ನೀನು ಜಗಳಕ್ಕೆ ಹೋಯ್ತದೆ ಅನ್ನೋ ಮಟ್ಟದಲ್ಲಿ ಎದ್ರಕಂಡು ಏನು ಹೇಳ್ದೇನೆ.
ಹೇಳಲಿಲ್ಲ. ಯಾರನ್ನ ಗಗನ್ನ ಲವ್ ಮಾಡ್ತಾವ್ರೆ ಅಂತನಾ?
ಇಲ್ಲ, ಇವರು ರೇಗ್ಸಿರೋದು.
ಗಗನು ಸಂಜಯ್.
ಗಗನು ಮತ್ತು ಅವರು ಸಹಚರರು ರೇಗ್ಸಿರೋದು.
ಇನ್ನೊಬ್ಬ ಹುಡುಗನ ಲವ್ ಮಾಡ್ತಾರೆ ಅಂತನಾ?
ಇಲ್ಲ, ಯಾರನ್ನೂ ಲವ್ ಮಾಡ್ತಾ ಇಲ್ಲ ಸರ್. ಲವ್ ಮಾಡ್ದೋದ್ರು ನನ್ನ ಮಾಡು ನನ್ನ ಮಾಡು ಅನ್ನೋ ಮಟ್ಟದಲ್ಲಿ ಅವ್ರು ಯಾಕೆ ಇವ್ರು ಯಾಕೆ ನಾ ಮಾಡ್ತೀನಿ ಅನ್ನೋ ಅವಳ ಚಂದಕ್ಕೆ ಅರ್ಧ. ಆದರೂ ಇವಳು ಆ ಮಟ್ಟದಲ್ಲಿ ಇರಲಿಲ್ಲ ಸರ್. ಆ ಮಟ್ಟದಲ್ಲಿ ಇಲ್ದವ್ರಿಗೆ ಈಗ ಇದು. ಆದರೂ ಗಂಡು ಹುಡುಗನೇ. ಈಗ ಅವಳು 9ನೇ ಕ್ಲಾಸು ಸರ್.
9ನೇ
9 ಓದ್ತಾ ಇದ್ಲು. ಹುಡುಗನಂಗೆ ಬೆಳೆಸಿದ್ದು. ಆದರೂ ಮೋಸ ಆಗೋಯ್ತು. ನನ್ನ ಮಗಳಿಗಾದ ಮೋಸ ಇನ್ಯಾರಿಗೂ ಬೇಡ. ಅವ್ರಿಗೆಲ್ಲ ಅವ್ರ ಸಹಚರಿಗೆಲ್ಲ ಶಿಕ್ಷೆ ಆಗಲೇಬೇಕು. ನ್ಯಾಯ ಕೊಡಿಸ್ಕೊಡಿ.
ಎಷ್ಟು ಜನ ಮೇಲೆ ಕಂಪ್ಲೇಂಟ್ ಮಾಡ್ತಾ ಇದ್ದೀರಿ? ಎಷ್ಟು ಜನರ ಮೇಲೆ ಕಂಪ್ಲೇಂಟ್?
ಅವನಿಗೆ ಗಗನೊಬ್ಬನ ಹಿಡಿದ್ರೆ ಎಲ್ಲ ಗೊತ್ತಾಯ್ತದೆ ಸರ್. ಮೇಯ್ನ್ ಅವನೇ.
ಈಗ ಊರಲ್ಲಿ ಇಲ್ವಾ ಅವನು?
ಇಲ್ವೋ ಏನೋ, ನಾವು ರಾತ್ರಿ ಬಂದವರು ಸರ್. ಏನು ಎತ್ತ ಅಂತ ನಮಗೂ ಮಟ್ಟ ಗೊತ್ತಿಲ್ಲ.
ನಿಮ್ಗೆ ಪಕ್ಕದ ಮನೆನಾ ಹಿಂದೆಗಡೆ?
ಪಕ್ಕದ ಮನೆನೇ, ಈ ಹಿಂದೂ ಬೀದಿಯವರು.
ಓಕೆ ಓಕೆ
ನಮ್ಮ ಹಿಂದೂ ಬೀದಿಯವರೇ ಮೇಯ್ನು ಅವನೇ.
ಅವನೇ ಇಮಿಡಿಯೇಟ್ರು. ಬೇರೆ
ನಿಮ್ಮ ಹೆಸರೇನ? ನಿಮ್ಮ ಹೆಸರೇನಂತ?
ಶ್ರೀನಿವಾಸ್ ಅಂತ ಸರ್.
ನಿಮ್ಮ ಮನೆಯವ್ರ ಹೆಸರು?
ಹೇಮಾವತಿ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.